ರಕ್ತ ವರ್ಗಾವಣೆ ಮೆಡಿಸಿನ್ನಲ್ಲಿ ಐತಿಹಾಸಿಕ ಮೈಲುಗಲ್ಲೊಂದನ್ನು ಸಾಧಿಸಲಾಗಿದೆ. ಈವರೆಗೂ ವಿಶ್ವದ ಯಾವುದೇ ಭಾಗದಲ್ಲಿ ಗುರುತಿಸದೇ ಇದ್ದ ಹೊಸ ರಕ್ತದ ಗುಂಪನ್ನು ರೋಟರಿ ಬೆಂಗಳೂರು ಟಿಟಿಕೆ ರಕ್ತ ಕೇಂದ್ರದಲ್ಲಿ ಕಂಡುಹಿಡಿಯಲಾಗಿದೆ. ಹೊಸ ಗುಂಪಿನ ರಕ್ತವು ಕೋಲಾರ ಜಿಲ್ಲೆಯ 38 ವರ್ಷದ ಮಹಿಳೆಯಲ್ಲಿ ಕಂಡುಬಂದಿದೆ. ಯುಕೆಯ ಬ್ರಿಸ್ಟಲ್ನಲ್ಲಿರುವ ಅಂತಾರಾಷ್ಟ್ರೀಯ ರಕ್ತ ಗುಂಪು ಉಲ್ಲೇಖ ಪ್ರಯೋಗಾಲಯ 10ರಲ್ಲಿ 10 ತಿಂಗಳ ಕಾಲ ನಡೆದ ಪರೀಕ್ಷಾ ಮತ್ತು ಆಣ್ವಿಕ ಸಂಶೋಧನೆಯ ಬಳಿಕ ಹೊಸ ಗುಂಪಿನ ರಕ್ತವೊಂದು ಗುರುತಿಸಲಾಗಿದೆ. ಈ ಆಂಟಿಜನ್ ಕ್ರೋಮ್ ಕೂಡ ರಕ್ತದ ಗುಂಪು ವ್ಯವಸ್ಥೆಯ ಭಾಗವಾಗಿದೆ ಎಂದು ಹೇಳಲಾಗಿದೆ. ಇದರ ಮೂಲವನ್ನು ಗೌರವಿಸಿ ಈ ಗುಂಪಿನ ರಕ್ತಕ್ಕೆ ಅಧಿಕೃತವಾಗಿ ಸಿಆರ್ಐಬಿ ಎಂದು ಹೆಸರಿಡಲಾಗಿದೆ. ಇಲ್ಲಿ ಸಿಆರ್ ಎಂದರೆ ಕ್ರೋಮರ್ ಮತ್ತು ಐಬಿ ಎಂದರೆ ಇಂಡಿಯಾ ಬೆಂಗಳೂರು. 2024ರ ಫೆಬ್ರವರಿಯಲ್ಲಿ ಕೋಲಾರ ಜಿಲ್ಲೆಯ ಈ ಮಹಿಳೆಯನ್ನ ಹೃದಯ ಶಸ್ತ್ರಚಿಕಿತ್ಸೆಗಾಗಿ ಕೋಲಾರದ ಆರ್ಎಲ್ ಜಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರಕ್ಕೆ ದಾಖಲಿಸಲಾಗಿತ್ತು. ಈಗ ಈ ಮಹಿಳೆ ಇತಿಹಾಸ ಸೃಷ್ಟಿಸುತ್ತಾರೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಈಗ ಆಕೆಯ ರಕ್ತದ ಗುಂಪನ್ನು ಓ ಪಾಸಿಟಿವ್ ಎಂದು ಗುರುತಿಸಲಾಗಿತ್ತು. ಶಸ್ತ್ರಚಿಕಿತ್ಸೆಗೂ ಮುನ್ನ ಆಸ್ಪತ್ರೆಯ ರಕ್ತ ಬ್ಯಾಂಕ್ನಲ್ಲಿ ಆಕೆಗೆ ಹೊಂದಿಕೆಯಾಗುವ ರಕ್ತವನ್ನು ಸಿದ್ಧಪಡಿಸಲಾಗಿ ಶಸ್ತ್ರಚಿಕಿತ್ಸಕರು ತಿಳಿಸಿದರು. ಆದರೆ ಓ ಪಾಸಿಟಿವ್ ರಕ್ತದ ದಾಸ್ತಾನಿನ ಯಾವುದೇ ರಕ್ತವೂ ಆಕೆಯ ರಕ್ತದೊಂದಿಗೆ ಹೊಂದಿಕೆ ಆಗುತ್ತಿಲ್ಲ ಎಂಬುದನ್ನು ವೈದ್ಯರು ಗಮನಿಸಿದರು. ಬಳಿಕ ಆಕೆಯ ರಕ್ತದ ಮಾದರಿಯನ್ನು ಆಸ್ಪತ್ರೆಯಿಂದ ರೋಟರಿ ಬೆಂಗಳೂರು ಟಿಟಿಕೆ ರಕ್ತ ಕೇಂದ್ರದ ಅಡ್ವಾನ್ಸ್ಡ್ ಇಮ್ಯುನೋಹೆಮಟಾಲಜಿ ರೆಫರೆನ್ಸ್ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿತ್ತು. ಅಲ್ಲಿ ಆಕೆಯ ರಕ್ತವನ್ನು ಪ್ಯಾನ್ರಿಯಾಕ್ಟಿವ್ ಎಂಬುದನ್ನು ಕಂಡುಕೊಳ್ಳಲಾಯಿತು ಎಂದು ಟಿಟಿಕೆ ರಕ್ತ ಕೇಂದ್ರದ ಹೆಚ್ಚುವರಿ ವೈದ್ಯ ನಿರ್ದೇಶಕ ಡಾಕ್ಟರ್ ಅಂಕಿತ್ ಮಾಥುರ್ ತಿಳಿಸಿದ್ದಾರೆ.